ಎಲ್ರಿಗೂ ನಮಸ್ಕಾರ. ನಾನು tanisha kuppanda, ನಿಮಗೆ ಗೊತ್ತೇ ಇರುತ್ತೆ. ಇವತ್ತು ನಾನು ಇನ್ನೊಬ್ಬ ಸೆಲೆಬ್ರಿಟಿ ಜೊತೆನಲ್ಲಿ ನಿಂತಿದ್ದೀನಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯೋಗೇಶ್ ಅವರು, ಇವರು ಕೂಡ ನಿಮಗೆ ಬಹಳಷ್ಟು ಜನರಿಗೆ ಗೊತ್ತಿರ್ತಾರೆ. ನಾನು ಇವತ್ತು ಬಂದು ಆ, janasnehi ಚಾರಿಟಬಲ್ ಟ್ರಸ್ಟಲ್ಲಿದ್ದೀನಿ. ಇವತ್ತು ನಾನು ಇಲ್ಲಿ ಬರೋದಕ್ಕೆ ಉದ್ದೇಶ ಆಬ್ವಿಯಸ್ಲಿ ನಮ್ಮ ಕೋಣ ಸಿನಿಮಾ ರಿಲೀಸ್ ಆಗಿತ್ತು. ರಿಲೀಸ್ ಆದಮೇಲೆ ನಾವು ಒಂದಷ್ಟು ಪ್ರಮೋಷನ್ಸ್ ಅಂತ ಓಡಾಡ್ತಿದ್ವಿ. ಈ ಮಧ್ಯೆ ನನಗೆ ಒಂದು ಸ್ವಲ್ಪ ಮನ್ಸಿಗೆ ಸಮಾಧಾನ ಆಗುವಂಥ ಒಂದು ಜಾಗಕ್ಕೆ ಬರಬೇಕಾಗಿತ್ತು. ಸೊ ನಾನು ಇವರ ಒಂದು ಆಶ್ರಮಕ್ಕೆ ಬಂದೆ. ಬಂದ ಮೇಲೆ ಗೊತ್ತಾಯಿತು, ಇಲ್ಲಿ ನಾರ್ಮಲ್ ಆಗಿ ನಾನು ನೋಡ್ತಾ ಇದ್ದಂಥದ್ದು ಒಂದು ಇಪ್ಪತ್ತ್ ಮೂವತ್ತು ಜನ ಮೇಂಟೈನ್ ಮಾಡ್ತಾರೆ ಅಥವಾ ಒಂದು ನಲ್ವತ್ತು ಜನ ಮ್ಯಾಕ್ಸಿಮಮ್ ಮೇಂಟೈನ್ ಮಾಡೋ ಅಂಥ ಕೆಪಾಸಿಟಿ ಸಾಮಾನ್ಯವಾಗಿ ಇದನ್ನು ಯಾರು ನೋಡ್ಕೊಳ್ತಾ ಇರ್ತಾರಲ್ಲ ಟ್ರಸ್ಟ್ಗಳನ್ನು ಅವ್ರುಗಳಿಗಿರುತ್ತೆ. ಬಟ್ ಇಲ್ಲಿ ಬಂದು ನೋಡಿದಾಗ ನನಗೆ ಗೊತ್ತಾಯಿತು, ನೂರ ಅರವತ್ತು, ನೂರ ಎಪ್ಪತ್ತು, ನೂರ ಎಂಬತ್ತು ಜನ ಆ, ಏನು ದೇವರ ಮಕ್ಕಳು ಅಂತ ಅವ್ರು ಹೇಳಿದ್ರು ಅಲ್ಲಿ ಪರಿಚಯ ಮಾಡಿಸ್ಬೇಕಾದ್ರೆ. ಆ ಮಾತೇ ನಮಗೆ ತುಂಬ ಆಳದಲ್ಲಿ ಮನಸ್ಸಿನ ಆಳದಲ್ಲಿ ನಾಟತ್ತೆ. ಯಾಕೆ ಅಂತಂದರೆ ನನಗೆ ಗೊತ್ತಿಲ್ಲ, ನನಗೆ ಮಾತೇ ಬರ್ತಾ ಇಲ್ಲ. ಮಕ್ಕಳು ಹೇಗೆ ತಂದೆ ತಾಯಿಗಳನ್ನ ಬಿಟ್ಟು ಬಿಡ್ತಾರೆ ಅಥವಾ ಅವರ ರಕ್ತ ಸಂಬಂಧನ ಹೇಗೆ ಕಳ್ಕೊತಾರೆ ಅನ್ನೋದು ನನಗೆ ಅದು ಅರ್ಥ ಆಗ್ತಾ ಇಲ್ಲ. ಅನ್ಫಾರ್ಚುನೇಟ್ಲಿ ಯಾವ ದುರದೃಷ್ಟನೋ ಗೊತ್ತಿಲ್ಲ, ರೋಡ್ಗಳಲ್ಲಿ ಸಿಗ್ತಾರೆ. ಇವರಂಥ ಒಬ್ಬ ಮ್, ನಿಸ್ವಾರ್ಥ ಮನೋಭಾವದ ಮನೋಭಾವದವರು ಬಂದು ಅಂಥ ದೇವ್ರ ಮಕ್ಕಳನ್ನ ಕರ್ಕೊಂಡು ಬಂದು ಅವ್ರ ಕೈಯಲ್ಲಿ ನಮ್ಗೆ ಇವತ್ತು ಆಶೀರ್ವಾದ ಮಾಡಿಸಿದ್ರು. Thank you ನಿಮಗೆ. ಆ, ಯೋಗೇಶ್ ಅವರು ಈ ಒಂದು trust ನ ಇಲ್ಲಿ ಮಾತ್ರ ನೋಡ್ಕೊಳ್ತಾ ಇಲ್ಲ. ಈಗ ಹೊಸದಾಗಿ ಒಂದ್ ಎರಡು ಎಕರೆ ಜಾಗ ತಗೊಂಡು ಅದನ್ನ ಕೂಡ ಏನಂತಾರೆ ದಾನದ ಲೆಕ್ಕದಲ್ಲಿ ತೊ ಇಟ್ಕೊಂಡಿದ್ದಾರೆ. ಯಾಕೆ ಅಂತಂದ್ರೆ ಆ ಜಾಗದಲ್ಲಿ ಇದೇ janasnehi ಚಾರಿಟಬಲ್ ಟ್ರಸ್ಟ್ಗೆ ಬೇಕಾಗಿರುವಂತಹ ಒಂದು ಬಿಲ್ಡಿಂಗ್ನ ಕನ್ಸ್ಟ್ರಕ್ಟ್ ಮಾಡ್ತಾ ಇದ್ದಾರೆ. ಆ ಕನ್ಸ್ಟ್ರಕ್ಟ್ ಮಾಡ್ತಾ ಇರೋ ಉದ್ದೇಶ ಇಷ್ಟೇನೆ, ಇಲ್ಲಿರೋ ದೇವ್ರ ಮಕ್ಕಳನ್ನ ಚೆನ್ನಾಗಿ ನೋಡ್ಕೋಬೇಕು, ಇನ್ನೂ ಹೆಚ್ಚಿನ ಜನ ಯಾರ್ಯಾರಿದ್ದಾರೆ ಅವ್ರು ಎಲ್ರನ್ನೂ ಚೆನ್ನಾಗಿ ನೋಡ್ಕೊಳ್ಬೇಕು ಅಂತ. ದಯವಿಟ್ಟು ಆ, ಎಲ್ಲ ಮಕ್ಕಳಲ್ಲಿ ಒಂದು ವಿನಂತಿ, ಯಾವುದೇ ಕಾರಣಕ್ಕೂ ನಿಮ್ಮ ತಂದೆ ತಾಯಿಗಳನ್ನ ಬೀದಿಗೆ ಬಿಡಬೇಡಿ. ಬೈ ಚಾನ್ಸ್ ಆಲ್ರೆಡಿ ಯಾರ್ಯಾರೋ ಬಿಟ್ಬಿಟ್ಟಿದ್ದಾರೆ, ಅವ್ರು ಯಾರೋ ಮ್, ಅಲ್ದಾಡ್ತಾ ಇದ್ದಾರೆ ಅಂತಂದ್ರೆ ಅವ್ರುಗಳಿಗೋಸ್ಕರ ಅಂತ ಯೋಗೇಶ್ ಅವ್ರು ಇದ್ದಾರೆ. ಸೊ ನಾನ್ ನಾರ್ಮಲ್ ಜನರಲ್ಲಿ ಎಲ್ಲರ ಹತ್ರನೂ ಕೇಳ್ಕೊಳ್ಳೋದು ಇಷ್ಟೇನೆ, ನಿಮ್ ಕೈಯಲ್ಲಾಗಿದ್ದ ಸಹಾಯನ ಮಾಡಿ. ಇಂಥ ಒಂದು ಪುಣ್ಯದ ಕೆಲಸ ಮಾಡ್ತಾ ಇರೋರ್ಗೆ ನಮ್ಮ ಸಪೋರ್ಟ್, ನಮ್ಮೆಲ್ಲರ ಸಪೋರ್ಟ್ ತುಂಬಾ ಮುಖ್ಯ ಆಗತ್ತೆ. ಒಬ್ರು ಒಂದು ವ್ಯಕ್ತಿ ನೋಡ್ಕೋಬಹುದು, ಇಬ್ರು ನೋಡ್ಕೋಬಹುದು, ಮೂರ್ ಜನ ನಾಲ್ಕು ಜನ ನೋಡ್ಕೋಬಹುದು. ನೂರೈವತ್ತು, ನೂರ ಎಂಬತ್ತು, ಇನ್ನೂರು ಜನರನ್ನ ನೋಡ್ಕೊಳ್ಳೋಕೆ ಕಷ್ಟ ಆಗಬಹುದು. ಅವ್ರಿಗೆ ಒಳ್ಳೆ ಮನ್ಸ್ ಮನ್ಸಿಂದ ಅವರು ಒಳ್ಳೆ ಕೆಲಸಗಳನ್ನ ಮಾಡ್ತಾ ಇರ್ಬೇಕಾದ್ರೆ ನಾವೆಲ್ಲರೂ ಜೊತೆಗೆ ನಿಂತ್ಕೊಳ್ಳೋಣ, ಸಹಾಯ ಮಾಡೋಣ. ನಿಮ್ಗೆ ಅಲ್ಲೆಲ್ಲೋ ದೂರದಲ್ಲಿ ನಿಂತ್ಕೊಂಡು ಅಥವಾ ಕೂತ್ಕೊಂಡು ಈ ವಿಡಿಯೋ ನೋಡ್ತಾ ಇದ್ದು ಏನೋ ಮೇಡಮ್ ಹೇಳ್ತಾ ಇದಾರೆ ಮಾಡ್ಬೇಕು ಅನ್ನೋ ತರ ನೀವು ಏನಿಲ್ಲ, ನೀವು ಇದೇ ಜಾಗಕ್ಕೆ ಬನ್ನಿ, janasnehi ಚಾರಿಟಬಲ್ ಟ್ರಸ್ಟ್ಗೆ ಬನ್ನಿ, ಯೋಗೇಶ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ಇಲ್ಲಿರೋ ಜನರನ್ನ ನೋಡಿ ಅವ್ರು ಹೇಗಿದ್ದಾರೆ, ಹೇಗೆ ಬಾಳ್ತಿದ್ದಾರೆ ಅನ್ನೋದನ್ನ ನೋಡಿ ನಿಮ್ಮ ಮನ್ಸಿಗೆ ಏನ್ ಅನ್ಸುತ್ತೋ ಅದನ್ನ ನಿಮ್ಮ ಹೃದಯಪೂರ್ವಕವಾಗಿ ನೀವು ಇವ್ರಿಗೆ ಕೊಡಿ ಅಂತ ಕೇಳ್ಕೊಳ್ತೀನಿ. All the very best sir. ನಿಮ್ಮ ಒಳ್ಳೆ ಕೆಲಸ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಬೆಳೀಲಿ. ನಮ್ಮ ರಾಜ್ಯದಲ್ಲಿ ಪ್ರತಿಯೊಬ್ರು ನಿಮ್ಮನ್ನ ಗುರುತಿಸೋ ಹಂಗಾಗ್ಲಿ. ರಾಜ್ಯದಲ್ಲಿ ಮಾತ್ರ ಅಲ್ಲ, ದೇಶದಲ್ಲಿ ಕೂಡ ನೀವು ಮಾಡ್ತಿರೋಂಥ ಒಳ್ಳೆ ಕೆಲಸನ ಎಲ್ಲರೂ ಗುರುತಿಸೋಂಗಾಗ್ಲಿ.
Thank you, thank you.
All the best sir.
So ಎಲ್ಲರೂ ಕೂಡ ಈ ವಿಡಿಯೋನ ದಯವಿಟ್ಟು ಶೇರ್ ಮಾಡಿ. ಕಾರಣ ಅಂತ ಹೇಳಿದ್ರೆ ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಪ್ರಚಾರಕ್ಕಾಗಿ ಅಲ್ಲ, ಪ್ರಚೋದನೆಗಾಗಿ. ಸೊ ನಾವು ಮಾಡೋ ಕೆಲಸ ಒಳ್ಳೇದಾಗಿದೆ. ಸೊ ಭಗವಂತನೇ ಸಾರಥಿಯಾಗಿರ್ತಾನೆ ಅಂತ ದೊಡ್ಡವರು ಹೇಳ್ತಾರೆ. ಸೊ ಆ ಒಂದು ಕೆಲಸವನ್ನ ನಾವು ಮಾಡ್ತಾ ಇದೀನಿ. ಆ ಭಗವಂತನ ಸ್ಥಾನದಲ್ಲಿ ನೀವೆಲ್ಲ ನಿಂತ್ಕೊಳ್ಳಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. Thank you ನೀವು ಬಂದಿದ್ದಕ್ಕೆ. ನಿಮ್ಗೂ ಕೂಡ ದೇವ್ರು ಒಳ್ಳೇದು ಮಾಡ್ಲಿ. ನಿಮ್ಮ ಎಲ್ಲಾ ಮುಂದಿನ ಪ್ರಾಜೆಕ್ಟ್ಗಳು ಸಕ್ಸಸ್ ಆಗಲಿ.
Thank you sir, thank you so much.
Thank you ma'am.
ಒಳ್ಳೇದಾಗ್ಲಿ, ನೀವು ಮಾಡ್ತಾರೆ ಒಳ್ಳೆ ಕೆಲಸಕ್ಕೆ ಒಳ್ಳೇದಾಗ್ಲಿ.
Thank you ma'am.
Thank you sir, thank you, thank you.